Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ನಾನು ಐದು ಕಾಲ್ಗೆ ಆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನಿನ್ನೆ ನೈಟು ಇಡ್ಲಿ ಬ್ಯಾಟರ್ಗೆ ರುಬ್ಬಿಟ್ಟಿದ್ನಲ್ಲ, ಇಡ್ಲಿಗೆ ರೆಡಿ ಮಾಡಿಟ್ಟಿದ್ದೆ. ಸೊ ಇದ್ದ ತಕ್ಷಣವೇ ಇಡ್ಲಿ ನೋಡ್ತಾ ಇದ್ದೀನಿ. ಕೈ ಕಾಲು ತಕೊ ತೊಳ್ಕೊಂಡು ಫಸ್ಟು ಬಂದು ನೋಡೋದೆ ನಾನು ಇಡ್ಲಿ ಅಥವಾ ದೋಸೆಗೆ ಏನಾದ್ರು ರುಬ್ಬಿಟ್ಟಿದ್ರೆ ಫಸ್ಟ್ ಅದನ್ನೇ ನೋಡೋದು. ಎಲ್ಲ ಹೆಣ್ಮಕ್ಳು ಹಂಗೆ ಅನಿಸುತ್ತೆ, ಏನಾದರೂ ಇಡ್ಲಿಗೆ ಏನಾದ್ರು ರುಬ್ಬಿಟ್ಟಿದ್ರೆ ಬೆಳಗ್ಗೆ ಎದ್ದು ಕ್ಯೂರಿಯಾಸಿಟಿ ಅವರಿಗೆ ಹೆಂಗಿರುತ್ತೆ. ನಾನು ಅಂದ್ಕೊಂಡಿರೋದು, ಬಟ್ ನಾನು ಒಬ್ಬಳೇ ಹಂಗೆ ಎಲ್ಲ ಹೆಣ್ಮಕ್ಳು ಹಂಗೆ ಗೊತ್ತಿಲ್ಲ ನನಗೆ. ಬಟ್ ಇಡ್ಲಿ ದೋಸೆಗೆ ರುಬ್ಬಿಟ್ರೆ ಮಾತ್ರ ನಾನು ಫಸ್ಟು ನೋಡೋದೇ ಇಡ್ಲಿ ಉಬ್ಬಿದ್ಯಾ, ಹೆಂಗಿದೆ, ಉಕ್ಕಿ ಬಂದಿದ್ದಾ ಅಂತಲೇ ನೋಡೋದು ನಾನು. ಇದಂತೂ ನಾನು ಕಾಲು ಭಾಗ ಇದು ಮಾಡಿಟ್ಟಿದ್ದೆ ಅಷ್ಟೇ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ನೊರೆ ನೊರೆ ಥರ ಬಂದಿತ್ತು. ಇಡ್ಲಿ ಕೂಡ ಅಷ್ಟೇ ಮುಂದೆ ಸಾಫ್ಟಾಗಿ ಬಂದಿದ್ದಾವೆ, ತೋರಿಸ್ತೀನಿ. ಇನ್ನೂ ಉಪ್ಪು ಹಾಕಿರಲಿಲ್ಲ, ನಾನು ನೈಟ್ ಉಪ್ಪು ಹಾಕಲ್ಲ, ತುಂಬ ಹುಳಿ ಆಗಿಬಿಡುತ್ತೆ ಅಂತೇಳಿ ಬೆಳಗ್ಗೆ ಉಪ್ಪು ಹಾಕಿ ಎಲ್ಲ ನೀರು ಕಾಯಕ್ಕಿಟ್ಟು ಇಡ್ಲಿ ಇಡ್ಲಿ ಪ್ಲೇಟ್ನ ಇಡ್ತಾಯಿದ್ದೀನಿ ಬೇಯೋಕ್ಕೆ. ಸೊ ಐದು ಕಾಲಿಗೆ ಎದ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಐದು ಕಾಲು ಐದೂವರೆ ಅಷ್ಟರೊಳಗೆ ಎದ್ಬಿಡ್ತೀನಿ, ಏಕೆಂದರೆ ಪುನಿಗೆ ಲೇಟ್ ಆಗಿಬಿಡುತ್ತಲ್ವ. ಸೊ ಹಾಗಾಗಿ ಅವರು ಆರೂವರೆಗೆಲ್ಲ ಮನೆ ಬಿಡ್ತಾರೆ. ಇಡ್ಲಿ ಇದ್ದಿದ್ದಿನಂತೂ ತುಂಬ ಬೇಗ ಎದ್ದೇಳಬೇಕು, ಯಾಕೆಂದರೆ ಇಡ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ. ಸೊ ಹಾಗಾಗಿ ಒಂದು ಕಡೆ ಇಡ್ಲಿ ಬೇಯಕ್ಕಿಟ್ಟು ಇನ್ನೊಂದು ಕಡೆ ಅನ್ನ ಆಗೋಯ್ತು ಆಲ್ರೆಡಿ. ಅನ್ನ ಮಾಡಿ ಈಗ ಇನ್ನೊಂದು ಕಡೆ ಚಟ್ನಿಗೆ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಎಲ್ಲದನ್ನು ಅಷ್ಟೇ ಎಣ್ಣೆಲೇ ಫ್ರೈ ಮಾಡ್ಕೋತೀನಿ. ಕಡಲೆ ಬೀಜ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಜೀರಿಗೆ ಎಲ್ಲದನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ಕಾಯಿ ತುರಿನ ಬಿ ಬೆಚ್ಚಗೆ ಮಾಡ್ಕೋತೀನಿ ಅಷ್ಟೇ. ಫ್ರೀಝರಲ್ಲಿ ಇರುತ್ತಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀನಿ ಅಷ್ಟೇ. ಅದು ಫ್ಲೇಮ್ ಆಫ್ ಮಾಡಿ ಇನ್ನು ಎಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಮತ್ತು ಉಪ್ಪು ಎಲ್ಲದನ್ನು ಹಾಕ್ಕೊಂಡು ಈಗ ರುಬ್ಕೋತಾ ಇದ್ದೀನಿ. ಚಟ್ನಿ ಕೂಡ ರೆಡಿಯಾಗೋಗ್ಬಿಡ್ತು. ನಾನು ಪಟ ಪಟ ಅಂತ ಮಾಡ್ತೀನಿ, ಟೈಮ್ ವೇಸ್ಟ್ ಮಾಡೋಕ್ಕೋಗಲ್ಲ. ಏಕೆಂದರೆ ಇರೋದೇ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇರುತ್ತೆ ನನಗೆ. ಅಷ್ಟರಲ್ಲಿ ನಾನು ಅನ್ನ, ಸಾಂಬಾರು ಮತ್ತು ತಿಂಡಿ, ಅವರಿಗೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಸೊ ಹಾಗಾಗಿ ನಾನು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಸಾರು ಕೂಡ ಅಲ್ಲೇ ಕುದಿಸಿ ಇಟ್ಟಿದ್ದೀನಿ ಮತ್ತು ಅನ್ನನೂ ಕೂಡ ರೆಡಿಯಾಗಿದೆ. ಇನ್ನು ಚಟ್ನಿಗೆ ಹಾಕ್ಕೊಂಡು ಮತ್ತು ಅವರಿಗೆ ಸೌತೆಕಾಯಿ ಹರ್ಕೋಬೇಕು, ಮತ್ತು ಕಾಫಿ ಮಾಡಬೇಕು. ಬಾಕ್ಸ್ಗಳನ್ನೆಲ್ಲ ಅವ್ರು ಕಾರಲ್ಲೇ ಬಿಟ್ಟಿರ್ತಾರೆ, ಹೋಗಿ ಕಾರಲ್ಲಿ ತಗೋ ಕಾರಿಂದ ತೊಗೊಂಬಂದು ಅದನ್ನು ತೊಳೆದು ಮತ್ತು ಅವ್ರಿಗೆ ಊಟದ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಈಗ ನೋಡಿ, ಒಂದು ಕಡೆ ಇಡ್ಲಿ ಇನ್ನೊಂದು ದಿಬ್ಬೆ ಬೇಯ್ಕೊತಾ ಇದೆ. ಅಷ್ಟೊತ್ತಿಗೆ ನಾನು ಸೌತೆಕಾಯಿ ಕೂಡ ಎರಿತಾ ಇದ್ದೀನಿ. ಸಿಪ್ಪೆನ ಎರೆದ್ಬಿಟ್ಟು ಹಾಕ್ತೀನಿ, ಅವ್ರಿಗೆ ಇಷ್ಟ ಆಗಲ್ಲ ಸಿಪ್ಪೆ ಹಾಕಿದ್ರೆ. ಸೊ ಹಾಗಾಗಿ ಇದನ್ನು ಆಯಿತು. ಇನ್ನು ಅವರಿಗೆ ಬಿಸಿನೀರು ಕೂಡ ಕಾಯಿಸಿ ರೆಡಿ ಮಾಡಿದ್ದೀನಿ. ಬಿಸಿನೀರು ಕೂಡ ತೊಗೊಂಡೋಗ್ತಿದ್ದಾರೆ ಈಗ ಒಂದು ಮೂರು ನಾಲ್ಕು ದಿನದಿಂದ, ಏಕೆಂದರೆ ಸ್ವಲ್ಪ ಥಂಡಿ ಆಗಿದೆ, ಸ್ವಲ್ಪ ಅವರಿಗೆ ತಲೆ ಭಾರ ಆಗಿದೆ, ಹಂಗಾಗಿ ಬಿಸಿನೀರನ್ನೇ ಕುಡಿತಾ ಇದ್ದಾರೆ. ಈಗ ಅನ್ನ ಕೂಡ ಸರ್ವ್ ಮಾಡ್ತಾ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇನ್ನು ಸಾಂಬಾರು ಕೂಡ ಮಾಡಿದ್ನಲ್ಲ, ಸಾಂಬಾರು ಹಾಕ್ತಾಯಿದ್ದೀನಿ. ಚಟ್ನಿನೂ ಕೂಡ ಅದಕ್ಕೇ ಮಾಡಿದೆ. ಒಂದೇ ಆದರೆ ಬೇಜಾರು ಮಾಡ್ಕೋತಾರೆ. ಬೆಳಗ್ಗೆನೂ ಇಡ್ಲಿಲಿ ಸಾಂಬಾರು ತಿಂದಿರ್ತಾರೆ, ಮಧ್ಯಾಹ್ನನೂ ಅನ್ನದ ಜೊತೆಗೆ ಸಾಂಬಾರು ಅದೇನೇ ಆಗಿರುತ್ತಲ್ವ. ಸೊ ಹಾಗಾಗಿ ಬೇಜಾರು ಮಾಡ್ಕೋತಾರೆ. ಇಡ್ಲಿ ಸಾಂಬಾರು ಮತ್ತು ಚಟ್ನಿ ಮೂರು ಕೂಡ ಮಾಡಿರ್ತೀನಿ. ಸೊ ಈಗ ಸಾಂಬಾರನ್ನ ಎರಡು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಒಂದೇ ಬಾಕ್ಸಿಗೆ ಹಾಕಿದ್ರೆ ಅಳಿಸ್ಬಿಡುತ್ತಲ್ವ. ಸೊ ಹಾಗಾಗಿ ಇಡ್ಲಿ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಅವ್ರಿಗೆ ಯಾವುದು ಇಷ್ಟ ಏನು ಬೇಕೋ ಎಲ್ಲದನ್ನು ನೋಡಿ ಮಾಡ್ತೀನಿ ನಾನು. ಜಾಸ್ತಿ ನನ್ನನ್ನು ಪ್ರಿಫರ್ ಮಾಡಲ್ಲ, ಜಾಸ್ತಿ ಅವ್ರನ್ನೇ, ಅವ್ರಿಗೇನು ತಿಂಡಿ ಬೇಕು ಅದನ್ನೇ ಜಾ.
ಜಾಸ್ತಿ ಮಾಡ್ತೀನಿ ನಾನು. ನಂದು ಯೋಚನೆ ಮಾಡೋಕ್ಕೋಗಲ್ಲ ಮಧ್ಯಾಹ್ನದ ಹೊತ್ತು, ಅಥವಾ ನಂಗೆ ಏನಾದ್ರು ಇಷ್ಟವಾಯಿತು ಅಂದರೆ ಬೇರೆ ಏನಾದರೂ ಮಾಡ್ಕೊಂಡು ತಿಂತೀನಿ. ಸೊ ಹಾಗಾಗಿ ಅವರು ಚಟ್ನಿ ಎಲ್ಲ ಜಾಸ್ತಿ ತಿನ್ನೋದೇ ಇಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಹಾಗಾಗಿ ನೋಡಿ ಹಾಕ್ತಾಯಿದ್ದೀನಿ. ತುಂಬ ವೇಸ್ಟ್ ಮಾಡ್ತಾರೆ, ಅದೊಂದು ಬೇಜಾರು ನನಗೆ. ಇನ್ನು ಸೌತೆಕಾಯಿಗೆ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಿಂಗೆ ಮಾ ಇನ್ನು ಕಾಯಿ ಏನೂ ಹಾಕಲ್ಲ ಅದಕ್ಕೆ, ಬರೀ ಉಪ್ಪು ಖಾರ ಹಾಕಿ ಒಂದು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ತೀನಿ. ಬರೀ ಉಪ್ಪಾದರೆ ಸ್ವಲ್ಪ ತಿನ್ನೋಕ್ಕೆ ಬೋರ್ ಆಗುತ್ತೆ ಅಂತೇಳಿ ಉಪ್ಪು ಖಾರ ಎರಡನ್ನೂ ಹಾಕಿ ಇನ್ನು ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ಇನ್ನು ಈ ಬ್ಯಾಗಿಗೆ ಎಲ್ಲ ಇಡ್ತಾಯಿದ್ದೀನಿ. ಅಲಾರಾಮ್ ಬೇರೆ ಹೊಡ್ಕೊಂತು ಅಷ್ಟರೊಳಗೆ ವಿನಿದು. ವಿನಿ ಮೊಬೈಲ್ ಅಡುಗೆ ಮನೆಯಲ್ಲೇ ಚಾರ್ಜ್ ಹಾಕಿರ್ತಾನೆ. ಸೊ ಹಾಗಾಗಿ ಅವನದು ಹೊಡ್ಕೊಂತು, ಅವನಿಗೆ ಕೂಗಿ ಹೇಳ್ತಾ ಇದ್ದೆ ಅಲಾರಾಮ್ ಹೊಡ್ಕೊಂತು ಕಣೋ ಅಂತ. ಆರು ಕಾಲಾಗಿದೆ, ಆರು ಕಾಲಿಗೆ ಇಟ್ಟಿದ್ದ, ಯಾಕೋ ಕಾಣೆ ಗೊತ್ತಿಲ್ಲ, ಕೆಲಸ ಇತ್ತು ಅಂತ ಬೇಗ ಇಟ್ಟಿದ್ದಾನೆ. ಸೊ ಇನ್ನು ಎಲ್ಲ ಪ್ಯಾಕ್ ಮಾಡಿ ಇದು ಮಾಡಿದೆ. ಇನ್ನು ಸೌತೆಕಾಯಿ ಒಂದು ಮಾತ್ರ ಬೇರೆ ಕಡೆ ಇಟ್ಟಿರ್ತೀನಿ, ಯಾಕೆ ಅಂದರೆ ಬಿಸಿಗೆ ಸೌತೆಕಾಯಿ ಎಲ್ಲ ಸ್ವಲ್ಪ ಬೆಂದಂಗೆ ಆಗ್ಬಿಡುತ್ತೆ. ಅಂದರೆ ಬಿಸಿ ಬಿಸಿ ಅಡುಗೆನೆಲ್ಲ ಸ ಈ ಬಾಕ್ಸಿಗೆ ಹಾಕಿಟ್ಟಿರ್ತೀನಲ್ವ, ಸೊ ಅದ್ರ ಕಾವಿಗೆ ಇದಾಗುತ್ತೆ ಅಂತ ಹೇಳಿ. ಮತ್ತು ಇನ್ನು ಕಾಫಿ ಮಾಡ್ತಾಯಿದ್ದೀನಿ. ನಂದಿನ್ನ ಕೆಲಸ ಮುಗೀತು. ಈಗ ಸುಮಾರು ಆರು ಇಪ್ಪತ್ತಾಗಿದೆ. ಈಗ ಎಲ್ಲ ಕೆಲಸ ಮುಗ್ದಿದೆ ನಂದು, ತಿಂಡಿದು ಮತ್ತು ಅಡುಗೆದಷ್ಟೇ. ಇನ್ನು ಕಾಫಿ ಮಾಡ್ತಾಯಿದ್ದೀನಿ. ಇನ್ನು ಆಚೆಲೆಲ್ಲ ಕೆಲಸ ಇದೆ, ಬಾಗ್ಲಿಗೆಲ್ಲ ಸಾರಿಸ್ಬೇಕು, ಮತ್ತು ಕಾಂಪೌಂಡ್ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಇದೆ, ಪಾತ್ರೆಗಳು ಬೆಳಗಬೇಕು. ಸೊ ಇನ್ನು ಆರು ಇಪ್ಪತ್ತಾಗಿದೆ. ಇನ್ನು ಬೆಳಗಿನ ಜಾವ ಆರು ಇಪ್ಪತ್ತಕ್ಕೆ ಸುಮ್ ಕೆಲವೊಬ್ಬರು ಎದ್ದೇ ಇರೋದಿಲ್ಲ. ನಂದು ಆಲ್ರೆಡಿ ತಿಂಡಿ ಅಡುಗೆ ಎರಡೂ ಆಗಿದೆ. ಇನ್ನು ಪುನಿ ಕೂಡ ಕಾರ್ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅವರು ಅಂತೂ ಆರು ಇನ್ನೇನು ಐದು ನಿಮಿಷ ಇದೆ, ಆರು ಮುಕ್ಕಾಲು ಆರೂವರೆ ಅನ್ನುವಾಗ ಎದ್ದೇಳ್ತಾರೆ. ಬೇಗ ಎದ್ಬಿಟ್ಟು ಗಡಿಬಿಡಿಲಿ ಹೊರಟ್ಬಿಡ್ತಾರೆ. ನಾನು ಹೇಳ್ತಾನೆ ಇರ್ತೀನಿ ಟೈಮ್ ಆಗಿದೆ, ನಿಧಾನಕ್ಕೆ ಸುಧಾರಿಸ್ಕೊಂಡು ಹೊರಡುವಂತೆ, ಒಂದು ಅರ್ಧ ಗಂಟೆ ಬೇಗ ಎದ್ದೇಳು ಅಂತ ಹೇಳ್ತಾನೆ ಇರ್ತೀನಿ. ಆದರೆ ಅವ್ರು ನನ್ನ ಮಾತು ಐದೇ ನಿಮಿಷ ಪ್ಲೀಸ್ ಐದೇ ನಿಮಿಷ ಅಂದ್ಕೊಂಡು ಮಲಗಿರ್ತಾರೆ. ಇವಾಗ ಗಾಡಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ನಾನೇ ಎಲ್ಲ ಒಂಥರ ಏನಂದರೆ ಅವ್ರಿಗೆ ಅಸಿಸ್ಟೆಂಟ್ ಅಂತಲೇ ಹೇಳ್ಬೋದು. ಫೋನ್ ಮಾಡಿ ಹಂಗೆ ಅಂತಿರ್ತಾರೆ, ಅಸಿಸ್ಟೆಂಟ್ ಏನು ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ವಾಟ್ರ್ ಬಾಟ್ಲಲ್ಲಿ ನೀರು ತೊಗೊಂಡೋಗಿ ಇಟ್ಟೆ. ಮತ್ತು ಇನ್ನು ಹೂವು ಬಿಟ್ಟಿತ್ತಲ್ಲ ದುಂಡು ಮಲ್ಲಿಗೆ ಗಣೇಶಗೆ ಇಡೋಕ್ಕೆ ಅಂತ ಹೇಳಿ ಕೊಟ್ಟೆ. ಇನ್ನು ಆ ಒದ್ದೆ ಬಟ್ಟೆನೂ ಕೂಡ ನನಗೆ ನೆಂದಿದೆ, ಸೊ ಸಾರಿ ಒಂದು ಸ್ವಲ್ಪ ತೊಳ್ಕೊಂಬ ಅಂತ ಹೇಳಿ ಕಳಿಸಿದ್ರು. ಹಿಂಗೇನೆ ಏ ಐದು ನಿಮಿಷ ಇರುತ್ತೆ ಟೈಮು, ಬೇಗ ಬೇಗ ಹೊರಡೋಣ ಅಂತ ಅನ್ನೋದೇ ಇಲ್ಲ. ಲೇಟಾಗಿ ಎದ್ಬಿಟ್ಟು ಐದೇ ನಿಮಿಷಕ್ಕೆ ಆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಾ ಇರ್ತಾರೆ. ಇನ್ನು ಅದನ್ನು ಗಾಡಿ ಒರೆಸಿರೋ ಬಟ್ಟೆನೂ ಕೂಡ ಸ್ವಲ್ಪ ಒದ್ದೆ ಮಾಡಿ ಒರೆಸ್ಬಿಟ್ಟು ಹಿಂದೆಗಡೆ ಸಿಲಿಂಡ್ರ್ ಹತ್ರ ಒಣಗಾಕು ಅಂತ ಹೇಳಿದ್ರು. ಅದನ್ನು ಒಣಗಾಕಿ ಡಿಕ್ಕಿಗೆ ಬಾಕ್ಸೆಲ್ಲ ಇಟ್ಟು ಕ್ಲೋಸ್ ಮಾಡಿ ಬಂದೆ. ಅವರು ಕೂಡ ಹೊರಟರು. ಟಾಟಾ ಬಾಯ್ ಬಾಯ್ ಹೇಳಿ ನಾನು ಹೊರಗಡೆ ಒಳಗಡೆ ಬಂದು ವಿನಿಗೆ ಇನ್ನು ತಿಂಡಿ ಹಾಕ್ಕೊಡ್ಬೇಕು. ಅವನು ಏಳು ಗಂಟೆ ಅಷ್ಟರೊಳಗೆಲ್ಲ ಹೊರಟೇ ಬಿಟ್ಟಿದ್ದ. ಸೊ ಅವನಿಗೆ ಇಡ್ಲಿ ಸಾಂಬಾರು ಚಟ್ನಿ ರೆಡಿಯಾಗಿದೆ. ಮತ್ತು ಬಾಕ್ಸ್ ಕೂಡ ಅವನಿಗೆ ಹಾಕ್ಕೊಡ್ಬೇಕು. ಅವನೇನು ಸಿಂಪಲಾಗಿ ಅನ್ನ ಸಾಂಬಾರು ಅಷ್ಟೇ ತೊಗೊಂಡೋಗೋದು, ಯಾಕೆಂದರೆ ತಿಂಡಿ ತಿಂದು ಹೋಗ್ತಾನಲ್ವ ಹಂಗಾಗಿ. ಆಮೇಲೆ ಅವ್ನು ಕೈಯಲ್ಲಿ ಇಟ್ಕೊಂಡೋಗೋದಲ್ವ, ಅವನೇನು ತೊಗೊಂಡೋಗಲ್ಲ, ಬರೀ ಅನ್ನ ಸಾಂಬಾರು ಅಷ್ಟೇ ತೊಗೊಂಡೋಗ್ತಾನೆ. ಇನ್ನು ನನ್ನ ಕೆಲಸ ಪಾತ್ರೆಗಳೆಲ್ಲ ಮುಗೀತು. ಸುಮಾರು ಏಳು ಗಂಟೆ ಏಳು ಕಾಲಾಗಿತ್ತು. ಕಸದ ಕಾರ್ಪೊರೇಷನ್ ಗಾಡಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ ನಾನು ಕೂಡ, ಕಸ ಹಾಕ್ಬಿಡೋಣ ಅಂತೇಳಿ. ಅಷ್ಟರೊಳಗೆ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬಾ ಅಂದರೆ ತುಂಬಾ morningroutine ಅಂತೂ ಫುಲ್ ಬ್ಯುಸಿ ಇರ್ತೀನಿ ನಾನು. ಎಷ್ಟು ಬ್ಯುಸಿ ಅಂದರೆ ಪುರ್ಸೊತ್ತು ಕೆರ್ಕೊಳ್ಳೋಕ್ಕೂ ಟೈಮ್ ಇರೋಲ್ಲ. ಸೊ ಇನ್ನು ಗುಡಿಸ್ಬಿಟ್ಟು ಇನ್ನು ಆ ಕಡೆ ಎಲ್ಲ ಗುಡಿಸಿ, ನನ್ನ ಸ್ವಲ್ಪ ದೊಡ್ಡದು ಕಾಂಪೌಂಡು, ಈ ಕಡೆ ಅಲ್ದಲೆ ಆ ಕಡೆಯೂ ಗುಡಿಸ್ಬೇಕು. ಸೊ ಬ ಫಸ್ಟು ಬಾಗಿಲು ಸಾರಿಸ್ಬಿಟ್ಟು ಆಮೇಲೆ ನೀರು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ.
ಇನ್ನು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊಪ್ಪಿನ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಯಾವಾಗಲಾರು ಮಾಡೋಣ, ಹಾರ್ವೆಸ್ಟ್ ಮಾಡಿಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ಇನ್ನು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ಎಲ್ಲ ಪ್ಲೀಸ್ ಬೈಕೋಬಿಡಿ, ನನಗೆ ಬರೋದೇ ಇಷ್ಟು ರಂಗೋಲಿ, ಒಂದು ನಾಲ್ಕೈದು ಬರುತ್ತೆ, ಅದರಲ್ಲೇ ಮ್ಯಾನೇಜ್ ಮಾಡ್ಕೋತಾ ಇದ್ದೀನಿ, ಕಲ್ತ್ಕೋತಾ ಇದ್ದೀನಿ ಇತ್ತೀಚೆಗೆ. ಬೇಗ ಕಲಿತು ತೋರಿಸ್ತೀನಿ ನಿಮಗೂ ಕೂಡ. ಸೊ ಒಂದು ನಾಲ್ಕೈದು ಚುಕ್ಕಿ ರಂಗೋಲಿ ಕಲ್ತಿದ್ದೆ. ಅದೇ ಇವತ್ತು ಶುಕ್ರವಾರ ಅಲ್ವಾ, ಸೊ ಹಂಗಾಗಿ ಲಕ್ಷ್ಮೀದು ಅಷ್ಟ ಲಕ್ಷ್ಮೀ ಚಿತ್ರ ಬರೆದ್ರೆ ಸರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟದಳದು ಬರೆದಿದ್ದೀನಿ. ಆಯಿತು, ಇವಾಗೆಲ್ಲ ಕಾಂಪೌಂಡ್ ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಇಲ್ಲಿ ಗುಲಾಬಿ ಗಿಡ ಹೊಸದು ತಂದಿದ್ನಲ್ಲ ಮೊನ್ನೆ, ಪುನರ್ ಟೈಫಾಯ್ಡ್ ಆದಾಗ ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇನ್ನು ದುಡ್ಮಲ್ಗೆ ಗಿಡ ಮಗ್ಗು ಕೂಡ ಇದೆ, ತುಂಬ ಹೂ ಬಿಡ್ತವೆ ದುಡ್ಮಲ್ಗೆ ಗಿಡ. ಇನ್ನು ದಾಸವಾಳ ಗಿಡ, ಪುದೀನ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಕೊತ್ತಂಬರಿ ಕೂಡ ಹಾಕಿದ್ದೀನಿ, ಅದು ಕೂಡ ಚೆನ್ನಾಗಿದೆ. ಫೈನಲಿ ಈಗ ಕೆಲಸ ಮುಗಿದು ತಿಂಡಿ ಮಾಡಿ ರೆಸ್ಟ್ ಮಾಡಿ ಇವಾಗ ಹನ್ನೆರಡು ಗಂಟೆ ಆಗಿದೆ. ಪುನರ್ಗೆ ಸ್ನಾನ ಮಾಡಿಸ್ಬೇಕು, ಅದಕ್ಕೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೀನಿ. ಅದಂತೂ ಕ್ಯೂಟ್ ಕ್ಯೂಟಾಗಿ ಆಟ ಆಡುತ್ತೆ.
ಅಮ್ಮ
ಸುಡ್ತದವ.
ನಾನು ಹಿಂಗೆ ಚಾಲು ಮಾಡೋದು.
ಹ್ಮ್ ನಾವು ಕುತ್ಕೊಂತಿಲ್ಲ ಅಂದ್ರೆ ಮತ್ತೆ ನಿಂತ್ಕ ಸುಮ್ನೆ.
ಇಲ್ಲ.
ನೀ ಕತ್ತೆತ್ತು ಎಲ್ಲ ಮುರ್ದ್ ಮುರ್ದ್ ಇಟ್ಟಿದೀಯ.
ನಮ್ಮ ಇದು.
ಎರಡ್ ಸೋಪ್ ಅಂತೆ, ಒಂದ್ ಸೋಪ್ ಇದ್ದಿದ್ದು ಎಲ್ಲ ನಾಲ್ಕು ಸೋಪ್ ಮಾಡಿದ್ದಿದೆ. ಲೋಫರ್.
ಈಗ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ಬೇಕು. ಸುಮಾರು ಹನ್ನೆರಡೂವರೆ ಮೇಲಾಗಿದೆ ಅಂದ್ಕೊಳ್ಳಿ. ಇನ್ನು ತಿಂಡಿ, ಇನ್ನು ಊಟದ ಬೆಳಗ್ಗೆ ತಿಂಡಿ ತಿಂದಿದ್ದೆ ಎಂಟು ಗಂಟೆಗೆಲ್ಲ. ಹೊಟ್ಟೆ ಹಸ್ದು ಬಿಡುತ್ತೆ, ಬೇಗ ಎದ್ದೊಳ್ತೀನಲ್ವ, ಸೊ ಹಾಗಾಗಿ ಬೇಗ ಹೊಟ್ಟೆ ಹಸಿಯುತ್ತೆ. ಎಂಟು ಗಂಟೆಗೆಲ್ಲ ತಿಂಡಿ ಮಾಡಿಕೊಂಡೆ. ಇನ್ನು ಅವನಿಗೆ ಕಫ ತೆಗಿತಾ ಇದ್ದೀನಿ. ನಾನು ಯಾವಾಗಲೂ ಹಂಗೇ ನಾಲ್ಗೆನೆಲ್ಲ ಉಜ್ಜಿ ತೆಗಿತೀನಿ ಸ್ವಲ್ಪ. ಇನ್ನು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ಸ್ವಲ್ಪ ಇಡ್ಲಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನಂಗೆ ಇಷ್ಟ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಕ್ರಿಸ್ಪಿಯಾಗಿ ತಿಂದರೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ, ಆವಾಗಿಂದ ಮಧ್ಯಾಹ್ನದೊತ್ತು ನಾನು ಯಾವಾಗಲೂ ಇಡ್ಲಿ ಮಾಡಿದ್ರೂ ಈ ಥರ ಮಾಡ್ಕೊಂಡೇ ಮಾಡ್ಕೊತೀನಿ. ಪುನಿ ಯಾವಾಗಲೂ ಬೈತಿರ್ತಾರೆ, ಏನೇನೋ ಮಾಡ್ಕೊಂಡು ತಿಂತಿರ್ತೀಯ ಅಂತ. ಆದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಈ ಥರ ಬ್ರೌನ್ ಕಲರ್ ಬರೋವರೆಗೂ ಕ್ರಂಚಿ ಕ್ರಂಚಿ ಆಗಿರುತ್ತೆ, ಸಖತ್ ಚೆನ್ನಾಗಿರುತ್ತೆ ಅಂದರು. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ, ನಾನು ಸುಳ್ಳು ಹೇಳಿದ್ರೆ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಚಟ್ನಿ ಜೊತೆ ತಿಂತಾಯಿದ್ರಂತೂ ಒಳ್ಳೆ ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ಇವಾಗ ನಾನು ತಿಂಡಿ ಮುಗಿಸ್ಕೊಂಡು ಈಗ ಐದು ಗಂಟೆಗೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಗುನ.
ನಿಮಿಷ ನಡೆದಿಲ್ಲ, ಅಲ್ಲೇ ಕಾಲು ನೋವು ಬಂತಾ? ಓ ನಡಿಬೇಕು ನೀನು ಇವಾಗ. ಮತ್ತೆ ಮುಂದಿನ ವರ್ಷ ಸ್ಕೂಲ್ಗೆ ಹಾಕಿದ್ರೆ ಒಬ್ಬನೇ ಹೋಗಿ ನಡ್ಕೊಂಬರ್ಬೇಕಲ್ಲ, ಅವಾಗ ಬ್ಯಾಗ್ ಹೊತ್ಕೊಂಡು ನೀನು ನಡ್ಕೊಂಡು ಹೋಗೋಕ್ಕಾಗುತ್ತಾ? ಈಗ ನಡ್ಕೊಂಡು ರೂಢಿ ಮಾಡ್ಬೇಕು ನೀನು ನಡ್ಕೊಂಡು ಹೋಗೋದೆಲ್ಲ.
ಅಮ್ಮ
ಬಾ ಮಗ್ನೆ.
ಹ್ಞೂ ಹಾಕ್ಕೊಡ್ತೀನಿ ತಿನ್ನು. ಚೆನ್ನಾಗಿದ್ಯಾ?
ಹ್ಮ್ ಎಮ್ಮಿ ಎಮ್ಮಿ.
ಎಮ್ಮಿ ಎಮ್ಮಿ ಆಗಿದೆಯಾ?
ಅಮ್ಮ, ನಾನು ಒಂದೇ ಒಂದಿನ ಹಪ್ಪಳ ತಿಂದೆ ತೋಟ ಭೀಮ್ ಹೋಗ್ತೀನಿ ಒಂದೇ ಒಂದ್ ದಿನಕ್ಕೆ.
ಹ್ಞೂ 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 ಫ್ರೆಂಡ್ಸ್, ಎಣ್ಣೆ ಐಟಮು ಕೇಕು ಏನು ಕೊಡೋಂಗಿಲ್ಲ ಅವನಿಗೆ. ಕೆಮ್ಮಾಗ್ಬಿಟ್ಟಿತ್ತು ಸ್ವಲ್ಪ. ಕೆಮ್ಮಾಗಿರೋದ್ರಿಂದ ಏನು ಕೊಡೋಂಗಿಲ್ವಲ್ಲ, ಹಂಗಾಗಿ ಸ್ವಲ್ಪ ಜಾ ಜೋಳನಾದ್ರು ತಿನ್ನಲಿ ಅಂತ ಕೊಡಿಸಿದೆ.
ಅಮ್ಮ, ಇದು ತಿನ್ನು.
ಇಷ್ಟಪಟ್ಟು ಬೇರೆ ಇದು ಮಾಡ್ತಾಯಿತ್ತು, ಹಾಗಾಗಿ ಜೋಳ ಕೊಡಿಸಿದ್ದೀನಿ. ಚೆನ್ನಾಗಿದೆಯಾ ಮಗನೇ?
ಹ್ಮ್
ಕೆಳಕೆಲ್ಲ ಬೀಳಿಸ್ಕೊಂಡು ತಿನ್ನಬಾರ್ದು.
ಹ್ಮ್ ಏಯ್ ಬಿಲ್ಲಿಲ್ಲ.
ಹ್ಞೂ ತಿನ್ನು. ಹ್ಞೂ ಚೆನ್ನಾಗಿದ್ಯಾ?
ಹ್ಮ್ ಹ್ಮ್ ತಿನ್ನಮ್ಮ.
ಹೆಂಗೈತೆ? ಚೆನ್ನಾಗಿರುತ್ತೆ, ಬಟ್ ದುಡ್ಡು ಕಾಸ್ಟ್ಲಿ, ಹತ್ತು ರೂಪಾಯಿ ಒಂದು.
ನೋಡ್ ತಿನ್ನಮ್ಮ, ಓದ್ಕೊಂಡು.
ನೋಡ್ಕೊಂಡು ತಿನ್ನಮ್ಮ. ಹ್ಞೂ ಹ್ಞೂ ಯಮ್ಮಿ.
ಹೆಮ್ಮೆ ಅಲ್ವಾ? ನಾನು ಒಂದೊಂದು ನಾವಿಬ್ರು ಒಂದೊಂದಿನ ತೋಟ ಭೀಮ್ ಆಗ್ತೀವಿ, ಅದಕ್ಕೆ ನಾನು ತಿಂತಿಲ್ವಾ?
ಹ್ಞೂ ತಿನ್ನು ಮಗನೇ.
Apple, apple, ball,
ಕರೆಕ್ಟಾಗಿ ಕೂತ್ಕೋ, ನೀಟಾಗಿ ಇಲ್ಲಿ ನೋಡು, ಆಮೇಲೆ ಮಾಡುವಂತೆ ಆಟ ಆಡುವಂತೆ.
ball, apple, ball, boat, van,
ಇದು ಹ್ಮ್ ಲಾಸ್ಟಿಗೆ ಬರೋದು ವ್ಯಾನು ಇದು.
bus, cat, car, cow, dog, dolly, ಪರಿವಾಳ, ಡೌ, ಎಲಿಫೆಂಟ್, ಮೊಟ್ಟೆ,
ಡವ್. ಮೊಟ್ಟೆಗೆ ಏನಂತಾರೆ ಇಂಗ್ಲೀಷಲ್ಲಿ?
ಎಗ್,
ಹಾ,
ಕಣ್ಣು,
ಕಣ್ಣಿಗೆ ಏನಂತಾರೆ? ಕೋಲಲ್ಲಿ ಬೇಗ ಕೋಲು. ಐಬ್ರೋ ಅಲ್ಲ, I
I, fingers,
flowers.
flowers, cup.
ಇನ್ನು ಸ್ವಲ್ಪ ಹೊತ್ತು ಟಿ ವಿ ನೋಡಿ ಸ್ನ್ಯಾಕ್ಸ್ ತಿಂದು ಟೀ ಮಾಡ್ಕೊಂಡು ಕುಡಿದು ಇವಾಗ ಪುನರ್ವಿಗೆ ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಅಂದರೆ ಒಂದು ಅರ್ಧ ಗಂಟೆ ಅವನಿಗೆ ಹೇಳ್ಕೊಡ್ತೀನಿ. ಏಕೆಂದರೆ ಈಗ ಸ್ವಲ್ಪ ಸ್ವಲ್ಪನೇ ಕಲಿಸಿದ್ರೆ ಇವಾಗ ಹುಷಾರಾಗಿದ್ದಾನಲ್ವ, ಫಸ್ಟ್ ಹೇಳ್ಕೊಡ್ತಾಯಿದ್ದೆ, ಒಂದು ವಾರ ಹದಿನೈದು ದಿವಸ ಸ್ಕಿಪ್ ಆಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾವು ಹೇಳ್ಕೊಡ್ತಾ ಇದ್ದರೆ ಟಚ್ ಇದ್ದರೆ ಅವನು ಸ್ಕೂಲಿಗೆ ಹೋದಾಗ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಏಕ್ದಮ್ ಸ್ಕೂಲಿಗೆ ಹಾಕಿದ್ರೆ ಅವಕ್ಕೆ ಒಂಥರ ಭಯ ಆಗುತ್ತೆ, ಇದೇನೋ ಏನೋ ಫೀಲ್ಡಿಗೆ ಬಂದುಬಿಟ್ಟಿದ್ದೀವಿ ಅಂತ ಅನಿಸ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಟಚ್ ಇದ್ದರೆ ಓದಬೇಕು ಬರೀಬೇಕು ಇವೆಲ್ಲ ಗೊತ್ತಿದ್ದರೆ ಸ್ವಲ್ಪ ಹೆದ್ರಿಕೆಯಲ್ಲಿ ಇಟ್ಟಿದ್ದರೆ ಮಕ್ಕಳು ಮುಂದೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತವೆ. ಕಾನ್ವೆಂಟುಗಳಿಗೆಲ್ಲ ಸ್ಕೂಲು ಇದಕ್ಕೆಲ್ಲ ಅಡ್ಜಸ್ಟ್ ಆಗ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇರ್ತೀನಿ. ತುಂಬಾ ಕಲ್ತಿದ್ದಾನೆ. ಕೆಲವೊಂದನ್ನು ಮಾತ್ರ ಲೀಫು, ಫ್ರಾಗು, ಅಂಬ್ರೆಲಾ ಇಂಥ ಮೂರು ನಾಲ್ಕು ವರ್ಡ್ಗಳು ಮರ್ತಿರ್ತಾನೆ ಅಷ್ಟೇ. ಸೊ ರ್ಯಾಬಿಟು, ರ್ಯಾಟು ಎರಡು ಒಂದೇ ಕಡೆ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಷ್ಟೇ. ಒಂದು ನಾಲ್ಕೈದು ಹೇಳ್ ಮರಿತಾನೆ ಅಷ್ಟೇ, ಇನ್ನೆಲ್ಲ ಪರ್ಫೆಕ್ಟಾಗಿ ಹೇಳ್ತಾನೆ. ಶನಿವಾರ, ಭಾನುವಾರ, ಸೋಮವಾರ ಅಂತ ಎಲ್ಲ ಪಾಪ ಹೇಳೋದು ಅವಾಗ. ಇವಾಗೆಲ್ಲ ಮರ್ತುಬಿಟ್ಟಿದ್ದಾನೆ. ಅಂದರೆ ಹುಷಾರಿಲ್ದಂಗೆ ಆಯಿತು, ಅವನಿಗೂ ಮೈಂಡ್ ಡಿಸ್ಟರ್ಬ್ ಆಯ್ತಲ್ಲ, ಸೊ ಹಾಗಾಗಿ ಇವಾಗ ಮತ್ತೆ ರೀ ರೊಟೀನ್ ಸ್ಟಾರ್ಟ್ ಆಗಿದೆ.
F G H I J K O L M N O P Q R S T U V W X Y Z.
G H I J K L L O M N O P Q R S T U V W X Y Z. ಕೈ ಮುಕ್ಕ, ಕೈ ಮುಕ್ಕ ಹೇಳು, ಬೆನಕ ಬೆನಕ ಹೇಳು.
ವೆನುಕೋಣಕ ಪಚ್ಚೆಗಳು ಯಾಕನಂತ ಪಚ್ಚೆಗಳು ಪ್ಲಾನಿ ಮೆಟ್ಲು ಇಪ್ಪತ್ತೊಂದು ಉಪನಯನಗಳು ಇಪ್ಪತ್ತೊಂದು ನಮಸ್ಕಾರಗಳು.
ಹಾಂ. ಏಕದಂತ. ಹ್ಮ್ ಒಪ್ಪುವ ನಿನಗೆ. ಇಪ್ಪತ್ತೊಂದು. ಭಾನುವಾರ.
ಭಾನುವಾರ.
ಹೇಳು, ಭಾನುವಾರ ಸೋಮವಾರ ಹೇಳು.
ಭಾನುವಾರ, ಸೋಮವಾರ,
ಹಾ. ಹಾ. ಮಂಗಳವಾರ.
ಒಂದು ಮಂಗಳವಾರ, ಬುಧವಾರ, ಗುರುವಾರ,
ಬುಧವಾರ. ಗುರುವಾರ. ಶುಕ್ರವಾರ ಹೇಳು.
ಗುರುವಾರ, ಶುಕ್ರವಾರ, ಶನಿವಾರ,
ಶುಕ್ರವಾರ. ಶನಿವಾರ. ಸಂಡೇ, ಸಂಡೇ ಮಂಡೇ ಹೇಳು.
ಸಂಡೇ, Monday, Saturday, Tuesday, Monday, Wednesday, Thursday, Friday, Saturday.
ಹಾ. ಹಾ. Tuesday. ಹಾ. Wednesday, Wednesday, Thursday, Friday, Saturday. ಕೈ ಮುಕ್ಕ. ಗುರು ಬ್ರಹ್ಮ.
ಗುರುತಮ್ಮ, ಗುರು ವಿಷ್ಣು.
ಗುರು ವಿಷ್ಣು.
ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಬಗ್ಗೆ ಏನನ್ನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you. ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.